ಕಳೆದ ಐದು ವರ್ಷಗಳಿಂದ ಮಂಗಳೂರು ಮಹಾನಗರ ಪಾಲಿಕೆಯ ಬಿಜೆಪಿ ಆಡಳಿತ ನಾಗರಿಕರನ್ನ ದುಸ್ವಪ್ನದಂತೆ ಕಾಡಿದೆ ಎಂದು ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ಆರೋಪಿಸಿದ್ದಾರೆ. ಮಂಗಳೂರು ನಗರ ಪೌರ ಸಮಿತಿಯಿಂದ ಮಂಗಳವಾರ ಲಾಲ್ಬಾಗ್ನ ಪಾಲಿಕೆ ಕಚೇರಿ ಎದುರು ಐದು ವರ್ಷಗಳ ಬಿಜೆಪಿ ದುರಾಡಳಿತ ವಿರುದ್ಧ ನಾಗರಿಕ ಆರೋಪ ಪಟ್ಟಿ ಎಂಬ ವಿನೂತನ ಪ್ರತಿಭಟನೆಯಲ್ಲಿ ಹದಿನಾರು ಪ್ರಮುಖ ಆರೋಪಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ಹಿಂದೆ ಕಾಂಗ್ರೆಸ್ ಭ್ರಷ್ಟಾಚಾರ ಆಡಳಿತ ಮುಂದಿಟ್ಟು ಭ್ರಷ್ಟಾಚಾರ ರಹಿತ, ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಹಾಗೆ ಅಭಿವೃದ್ಧಿ ಮಾಡುವುದಾಗಿ ಹೇಳಿತ್ತು. ಆದರೆ ಈವರೆಗಿನ ಅತಿ ಹೆಚ್ಚು ಭ್ರಷ್ಟ ಜನ ವಿರೋಧಿ ದುರಾಡಳಿತವನ್ನು ಬಿಜೆಪಿ ಈ ಅವಧಿಯಲ್ಲಿ ನಡೆಸಿದೆ. ಸ್ವಯಂ ಘೋಷಿತ ಆಸ್ತಿ ತೆರಿಗೆ ವಿರೋಧಿಸಿದವರೇ ಇಂದು ಹೆಚ್ಚಿಗೆ ತೆರಿಗೆ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು.
ಕೋಟಿ ಕೋಟಿ ಲೂಟಿ ಮಾಡಿದ, ಕೋಟಿ ಕೋಟಿ ಲೂಟಿ ಮಾಡಿದ ನಾಚಿಕೆ ಇಲ್ಲವೇ? ಬಿಜೆಪಿಯವರೇ, ನಾಚಿಕೆ ಇಲ್ಲವೇ? ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಇಲ್ಲದ ಬೆಲೆ ಏರಿಕೆಯ ಆತಂಕವಿಲ್ಲದ, ಭ್ರಷ್ಟಾಚಾರ ಇಲ್ಲದೆ ಇಲ್ಲ ಇಲ್ಲವೇ ಇಲ್ಲದ, ಭ್ರಷ್ಟಾಚಾರ ಇಲ್ಲವೇ ಇಲ್ಲದ.
ಸಿದ್ಧ ಮಾಡಿ ಇದು ಅಂತಿಮಗೊಂಡ ನಂತರವೂ ಕೂಡ ಹಲವಾರು ಸಾಮಾಜಿಕ ಕಾರ್ಯಕರ್ತರು, ನಾಗರಿಕರು ಮತ್ತಷ್ಟು ಬಿಜೆಪಿಯ ದುರಾಡಳಿತಗಳ ಪಟ್ಟಿಯನ್ನ, ಪಾಪದ ಮೂಟೆಯನ್ನ ನಮ್ಮ ಮುಂದೆ ಬಿಚ್ಚಿಡ್ತಾ ಹೋಗಿದ್ದಾರೆ. ಅದರಿಂದಾಗಿ ಈ ಆರೋಪ ಪಟ್ಟಿ ಒಂದು ರೀತಿಯಲ್ಲಿ ಮಧ್ಯಂತರ ಆರೋಪ ಪಟ್ಟಿ, ಬಿಜೆಪಿಯ ಐದು ವರ್ಷ ದುರಾಡಳಿತದ ಮಧ್ಯಂತರ ಆರೋಪ ಪಟ್ಟಿ ಮಾತ್ರ ಇದಾಗಿದೆ. ಇನ್ನು ಮುಂದಕ್ಕೆ ಈಗ ಜನ ನೀಡಿರುವಂತಹ ದೂರುಗಳು, ಮಾಹಿತಿಗಳ ಆಧಾರದಲ್ಲಿ ಮತ್ತಷ್ಟು ಸಮಗ್ರವಾದಂತಹ ವಿವರಗಳನ್ನ ಈ ಆರೋಪ ಪಟ್ಟಿಯಲ್ಲಿ ಸೇರಿಸಿ ಸಮಗ್ರವಾದಂತಹ ಆರೋಪ ಪಟ್ಟಿಯನ್ನು ನಾವು ಮತ್ತೊಮ್ಮೆ ಜನತಾ ನ್ಯಾಯಾಲಯಕ್ಕೆ ಸಲ್ಲಿಸಲಿಕ್ಕೆ ಇದ್ದೀವಿ. ನಮ್ಮ ಉದ್ದೇಶ ಇಲ್ಲಿ ಬಹಳ.